ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ಕಥೆಯ ಹೆಸರು ಪೆಡಂಭೂತ. ಒಂದು ಗ್ರಾಮದಲ್ಲಿ ಒಬ್ಬ ಬಡವನಿದ್ದ. ಅವನೊಂದು ಸಣ್ಣ ಹುಲ್ಲಿನ ಗುಡಿಸಲಿನಲ್ಲಿ ತನ್ನ ಹೆಂಡತಿ ಮತ್ತು ಮಕ್ಕಳನ್ನು ಕಷ್ಟಾರ್ಜಿತದಿಂದ ಪೋಷಿಸುತ್ತಾ ಸುಖವಾಗಿ ಕಾಲ ಕಳೆಯುತ್ತಿದ್ದ. ಅವನ ಸಂಪಾದನೆ ಅತ್ಯಲ್ಪವಾದರೂ ಸಂತೃಪ್ತಿಯನ್ನು ಕೊಟ್ಟಿತ್ತು. ಅವನಿಗೆ ಇತರೆ ಯಾವ ಆಸೆ ಆಕಾಂಕ್ಷೆಗಳಿರಲಿಲ್ಲ. ಯಾರ ಮೇಲೂ ದ್ವೇಷಾಸೂಯೆಗಳೂ ಇರಲಿಲ್ಲ. ಆ ಬಡವನ ಗುಡಿಸಲಲ್ಲಿ ಸಮೀಪದಲ್ಲೇ ಶ್ರೀಮಂತನೊಬ್ಬ ಅತ್ಯಂತ ಸುಂದರವಾದ ನವೀನ ಬಂಗಲೆಯೊಂದನ್ನು ಕಟ್ಟಿಸಿ ಅದರಲ್ಲಿ ವಾಸ ಮಾಡುತ್ತಿದ್ದ. ಆದರೆ ಅವನು ಸದಾ ಚಿಂತಾಂತಕಗಳ ದೆಸೆಯಿಂದ ಕೊರಗುತ್ತಿದ್ದ. ಸಂತೋಷವೆಂದರೇನೆಂದು ತಿಳಿಯದೆ ತೊಳಲಾಡುತ್ತಿದ್ದ. ಹೀಗಿರಲು ಆ ಗ್ರಾಮಕ್ಕೆ ವೇದಾಂತಿಗಳಾದ ಸ್ವಾಮಿಗಳೊಬ್ಬರು ಭೇಟಿ ಕೊಟ್ಟರು. ಶ್ರೀಮಂತನ ಆಹ್ವಾನದಂತೆ ಅವನ ಮನೆಯ ಅತಿಥಿಯಾಗಿ ಒಂದು ದಿನ ಉಳಿದುಕೊಂಡರು. ಆಗ ಆ ಶ್ರೀಮಂತ ಸ್ವಾಮಿಗಳಲ್ಲಿ ತನ್ನ ವ್ಯಥೆಗಳನ್ನೆಲ್ಲ ಹೇಳಿಕೊಂಡು ಗೋಳಾಡಿದ. ಅವನ ಕಳವಳ ಕಾತರಗಳಿಗೆ ಧನವೇ ಮುಖ್ಯ ಕಾರಣವೆಂದು ಗ್ರಹಿಸಿದರು. ಅಯ್ಯ, ಧನ ನಿನ್ನನ್ನು ಪೆಡಂಭೂತದ ರೀತಿ ಹಿಡಿದು ಪೀಡಿಸುತ್ತಿದೆ ಎಂದು ಸ್ವಾಮಿಗಳು ಸ್ಪಷ್ಟವಾಗಿ ಹೇಳಿದರು. ಶ್ರೀಮಂತ ಯೋಚಿಸುತ್ತಾ ಉಳಿದ. ಸ್ವಾಮಿ ಮುಂದುವರೆದು, ನೋಡಯ್ಯ, ನಿನ್ನ ನೆರೆಯ ಬಡವನಿಗೆ ಯಾವ ಆಸೆಯೂ ಇಲ್ಲ. ಅವನು ಆರೋಗ್ಯವಾಗಿದ್ದಾನೆ. ಅವನ ಮನೆಯಲ್ಲಿ ಸಂತೋಷ ಸಂತೃಪ್ತಿಗಳು ತಾಂಡವವಾಡುತ್ತಿವೆ ಎಂದರು. ಬಡವನ ನಿಶ್ಚಿತತೆ ಹಾಗೂ ಆನಂದವನ್ನು ಶ್ರೀಮಂತನೆಂದೂ ಅನುಭವಿಸಿರಲಿಲ್ಲ. ಸ್ವಾಮಿಗಳ ಮಾತನ್ನು ಕೇಳಿ ಆಶ್ಚರ್ಯಪಟ್ಟು, ಆಹಾ, ಸಕಲ ಸೌಭಾಗ್ಯವು ಹಣದಿಂದಲೇ ಲಭಿಸುವಾಗ ನನ್ನ ಮನಃಶಾಂತಿಯ ಭಂಗಕ್ಕೆ ಕಾರಣ ಹೇಗೆ ಆಗುತ್ತದೆ ಎಂದನು. ಇದು ಬಹಳ ವಿಚಿತ್ರವಾದ ಸಂಗತಿಯಾಗಿದೆ ಸ್ವಾಮೀಜಿ. ನನ್ನ ಈ ಸಂದೇಹವನ್ನು ತಾವು ಪರಿಹರಿಸಲೇಬೇಕು ಎಂದು ಬೇಡಿಕೊಂಡ. ಸ್ವಾಮಿಗಳು ಆ ಶ್ರೀಮಂತನಿಗೆ ರಹಸ್ಯವಾಗಿ ಒಂದು ಸಲಹೆ ಮಾಡಿದರು. ಅದರ ಪ್ರಕಾರ ಅವರಿಬ್ಬರು ಸೇರಿ ಆ ಬಡವನ ಗುಡಿಸಲಿಗೆ ಹೋದರು. ಶ್ರೀಮಂತ ಬಡವನಿಗೆ ತಿಳಿಯದಂತೆ ಬಟ್ಟೆಯೊಂದರಲ್ಲಿ 99 ರೂಪಾಯಿಗಳನ್ನು ಗಂಟು ಕಟ್ಟಿ ತಂದಿದ್ದ. ಮೂಟೆಯನ್ನು ಗುಡಿಸಲಿನೊಳಕ್ಕೆ ಎಸೆದು ಬಿಟ್ಟ. ಆ ಬಡವನಾದರೂ ಕೇವಲ ಅಂದಿನ ಕೂಲಿಯಲ್ಲಿ ಗಳಿಸಿದ ಹಣದಿಂದಲೇ ಅಂದಿನ ಊಟಕ್ಕಾಗಿ ಸಾಮಗ್ರಿ ಕೊಳ್ಳುತ್ತಿದ್ದನು. ಆದರೆ ಮರುದಿನ ಅವನ ಗುಡಿಸಿಲಲ್ಲಿ ಹೊಗೆಯೇ ಕಾಣಲಿಲ್ಲ. ಅವನು ಹಾಗೂ ಕುಟುಂಬದವರು ಆ ದಿನ ಅಡುಗೆ ಮಾಡದೆ ಕೇವಲ ನೀರು ಕುಡಿದು ಉಪವಾಸವಿದ್ದರು. ಈ ರೀತಿ ಒಂದೆರಡು ವಾರಗಳು ಕಳೆದವು. ಶ್ರೀಮಂತನು ಬಡವನನ್ನು ಸೂಕ್ಷ್ಮ ರೀತಿ ಗಮನಿಸುತ್ತಲೇ ಇದ್ದ. ಇಂದಿನ ಸಂತೋಷ ತೃಪ್ತಿಗೆ ಬದಲಾಗಿ ಯಾವುದೋ ಗಡಿಬಿಡಿ ತಾಪತ್ರಯಗಳಲ್ಲಿ ಅವನು ಮುಳುಗಿರುತ್ತಿದ್ದ. ಗಡ್ಡ ಬಿಟ್ಟು ಹರಿದ ಬಟ್ಟೆಗಳನ್ನು ಧರಿಸಲಾರಂಭಿಸಿದ್ದ. ಒಂದು ದಿನ ಸಂಜೆ ಸ್ವಾಮೀಜಿ ತಮ್ಮ ಜೊತೆಗೆ ಆ ಶ್ರೀಮಂತ ವ್ಯಕ್ತಿಯನ್ನು ಕರೆದುಕೊಂಡು ಬಡವನ ಗುಡಿಸಲಿಗೆ ಹೋದರು. ಬಡವನ ಮುಖ ಬಾಡಿದೆ, ಕಳಾಹೀನವಾಗಿದೆ. ಅದನ್ನು ಗ್ರಹಿಸಿ, ಅಯ್ಯ, ನಿನ್ನ ಈ ದುಃಖಕ್ಕೆ ಕಾರಣವೇನೆಂದು ತಿಳಿಸು, ಪರಿಹಾರ ನಾನು ಹೇಳುತ್ತೇನೆ. ಸ್ವಾಮೀಜಿ ಅಪಾರ ಅಕ್ಕರೆಯಿಂದ ವಾಗ್ದಾನ ಕೊಟ್ಟರು. ಸ್ವಾಮೀಜಿ, ನಿಜ ಹೇಳಲೇ? ಬಡವ ಪ್ರಶ್ನಿಸಿದ. ಹೇಳು, ಪರವಾಗಿಲ್ಲ. ನಿಮ್ಮಂಥವರ ಸನ್ನಿಧಿಯಲ್ಲಿ ಸುಳ್ಳು ಹೇಳಲಾರೆ. ಆ ರೀತಿ ಹೇಳಲು ನನ್ನ ಮನಸ್ಸು ಸುತರಾಂ ಒಪ್ಪುತ್ತಿಲ್ಲ. ನಾವು ಪ್ರತಿನಿತ್ಯವೂ ದುಡಿದು ಗಳಿಸಿದ ಹಣದಿಂದ ಆ ಹೊತ್ತಿಗೆ ಬೇಕಾಗುವಷ್ಟು ಅಕ್ಕಿ, ಹಿಟ್ಟು, ಸಾಂಬಾರು ಪದಾರ್ಥಗಳನ್ನು ಖರೀದಿಸಿ ಅಡುಗೆ ತಯಾರಿಸಿಕೊಂಡು ತಿನ್ನುತ್ತಿದ್ದೆವು. ಆದರೆ ನಮಗೆ 2 ವಾರದ ಹಿಂದೆ ಗುಡಿಸಲಲ್ಲಿ ಒಂದು ಹಣದ ಗಂಟು ಸಿಕ್ಕಿತು. ಅದರಲ್ಲಿ 99 ರೂಪಾಯಿಗಳಿದ್ದವು. 100ಕ್ಕೆ 1 ರೂಪಾಯಿ ಮಾತ್ರ ಕಡಿಮೆ ಇದ್ದಿದ್ದರಿಂದ ಹೇಗಾದರೂ ಮಾಡಿ ಅದನ್ನು ಮತ್ತು ಅದರ ಜೊತೆಗೆ ಇನ್ನೂ ಕೊಂಚ ಹಣ ಕೂಡಿಹಾಕಬೇಕೆಂಬ ಯೋಚನೆ ಹುಟ್ಟಿತು. ಸರಿ, ಆ ಬಳಿಕ ಏನಾಯಿತು? ಒಂದು ದಿನ ಬಿಟ್ಟು ಒಂದು ದಿನ ಉಪವಾಸ ಮಾಡಲಾರಂಭಿಸಿದೆವು. ಕೊಂಚ ಹಣವನ್ನು ಸಂಗ್ರಹಿಸಿದೆವು. ಆ ಕಾರಣದಿಂದ ನನ್ನ ಗಮನವೆಲ್ಲ ಹಣ ಸಂಗ್ರಹಿಸದಲ್ಲೇ ಉಳಿಯಿತು. ಜೊತೆಗೆ ಆ ರೂಪಾಯಿಗಳ ಗಂಟನ್ನು ಎಲ್ಲಿಯಾದರೂ ಬಚ್ಚಿಟ್ಟರೆ ಕಳ್ಳರು ಅಪಹರಿಸುವರೆಂಬ ಭೀತಿ ಒಂದು ಕಡೆ, ಯಾರಿಗಾದರೂ ಬಡ್ಡಿಗೆ ಕೊಟ್ಟರೆ ಅವರು ವಾಪಸ್ ಕೊಡದೆ ಮುಳುಗಿಸುವರೇನೋ ಎಂಬ ಕಳವಳ ಮತ್ತೊಂದು ಕಡೆ. ಈ ರೀತಿ ನಾನು ತೊಳಲಾಟದಲ್ಲಿ ಬಿದ್ದು ಬಾಧೆಪಡುತ್ತಿದ್ದೇನೆ. ಈ ಮುಂಚೆ ಅವತ್ತವತ್ತಿನ ಊಟ, ನಿದ್ರೆ, ತೃಪ್ತಿ ಯಾವುದೂ ಇಲ್ಲ ಸ್ವಾಮಿ. ಹಾಗಾದರೆ ಎಲ್ಲ ಆ 99 ರೂಪಾಯಿ ಉರುಲು ತಾನೇ? ಹೌದು ಸ್ವಾಮಿ. ಹಾಳಾದ ಆ ಗಂಟು ಸಿಕ್ಕದಿದ್ದರೆ ಚೆನ್ನಾಗಿರುತ್ತಿತ್ತು ಎಂದು ತನ್ನ ಗೋಳನ್ನು ವಿವರಿಸಿದ. ಶ್ರೀಮಂತನ ಸಂದೇಹ ಅಲ್ಲಿಗೆ ನಿವಾರಣೆಯಾಯಿತು. ಆಗ ಸ್ವಾಮೀಜಿ ಹೇಳಿದರು, ಅಯ್ಯ, ಶ್ರೀಮಂತರ ಕೃಪಣತನದ ಗುಟ್ಟೇ ಅದು. ಅವರ ಸಂಪಾದನೆ ಸಂಪತ್ತು ಹೆಚ್ಚಿದಷ್ಟು ಇನ್ನೂ ಬೇಕು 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 ಎಂಬ ದಾಹದ ಬಡತನ ಜಾಸ್ತಿಯಾಗುತ್ತದೆ. ಕೈಗೆ 99 ರೂಪಾಯಿ ಬಂದರೆ ಅದು 100 ಆಗಬೇಕು. 99 ಸಾವಿರಗಳು ಬಂದರೆ ಅದು 1 ಲಕ್ಷವಾಗಬೇಕು. 99 ಲಕ್ಷಗಳು ಬಂದರೆ 99 ದಶಲಕ್ಷಗಳು ಬೇಕೆಂದು ಮಾನವ ಸಹಜವಾಗಿಯೇ ಬಯಸುತ್ತಾನೆ. ಈ ರೀತಿ ಬೇಕು ಅನ್ನುವ ಬಯಕೆ ದಿನದಿನ ಬೆಳೆಯುವುದೇ ವಿನಾ ಸಾಕು ಎನ್ನುವ ತೃಪ್ತಿ ಇರುವುದಿಲ್ಲ. ಈ ಕಥೆಯ ನೀತಿ: ಮನುಷ್ಯನಿಗೆ ಬೇಕು ಎನ್ನುವುದು ಎಷ್ಟು ಜಾಸ್ತಿಯಾಗುವುದೋ ಅವನಿಗೆ ಅಷ್ಟು ಕಷ್ಟಗಳು ಮೇಲೆರಗಿ ಬರುತ್ತಿರುತ್ತವೆ. ಇರುವುದರಲ್ಲಿಯೇ ತೃಪ್ತಿಯಿಂದ ಸಂತೋಷದಿಂದ ಬಾಳಬೇಕು. ಧನ್ಯವಾದಗಳು.